Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಬಿಜೆಪಿ ಪಕ್ಷದ ವತಿಯಿಂದ ಬಿಜೆಪಿ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ಪಟ್ಟಣದ ಒಂದನೇ ವಾರ್ಡ್ನಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರೊಂದಿಗೆ ಮಾತನಾಡಿ, ಬಿಜೆಪಿ ಸದಸ್ಯತ್ವ ಅಭಿಯಾನವನ್ನು ಪಡೆದುಕೊಂಡು ದೇಶವನ್ನು ಬಲಿಷ್ಠ ಮಾಡೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಹಾಜರಿದ್ದರು. ಅತ್ತ ಸರ್ಕಾರಿ ಅಧ್ಯಕ್ಷರೇ.
ಬಾರಪ್ಪ, ಬಾರ, ಏ ಬಾರ, ಏ ಬಾ, ನಾವು ರಾಜ್ಯರೇ.
ಇದನ್ನೇ
ಓ ಟಿ ಪಿ ಹೇಳ್ಬೇಕಲ್ಲ, ಫೋನ್ ಐತೆ ಜೇಬ್ನಾಗ ಐತಾ ಫೋನ್? ಐತಾ?
ಮಂಜು ಬಾರ, ನಿಂತ್ಕೊಂಡು ನೋಡ್ತೀವಿ, ಇವ್ರದೊಂದು ಮಾಡ್ತಾರ.
ಈಗ ಒಂದ್ ಸ್ವಲ್ಪ ಕಷ್ಟ ಆಗತ್ತೆ ಈಗ.
ಚಿಕನ್ದೊಂದು ಮಾಡ್ರಿ. ಚಿಕನ್ದು ಆಯ್ತಾ ನಿಂದು? ಚಿಕನ್ ನಿಂದಾಯ್ತಾ? ನಿಂದಾಯ್ತಾ? ಅದಲ್ಲ, ಈಗ ಹೊಸ ಮತ್ತೆ ಬೇರೆ ಮಾಡ್ತಿರೋದು.
ಈಗೆಲ್ಲ ಹೊಸ್ತಳಿಂದ ಆಗ್ಬೇಕು ಈಗ.
ಈಗ ಹೊಸ
ಈಗ
ಈಗ ಐದು ವರ್ಷ ಒಂದು ಬರ್ತ್ ಮಾಡೋಕ್ ಈಗ ಮಾಡ್ರಿ ಅಂತ
ಬರೀ ಈಗ ನಂಬರ್ ಇರೋದು ಈಗ O T P with photo,
ಮಾತಾಡ್ತಿರ್ಬೇಕು, ಮತ್ತೆ ಬರೀ ಹೊಡಿತಿರ್ತಿ ಬರ್ತೀವಿ, ಮಾತಾಡ್ಬೇಕು, ಕೆಲಸ ಮಾಡ್ತಿರ್ಬೇಕು.
ಎರಡು ಆಪ್ಷನ್ ಡೇಟ್ ಆಫ್ ಬರ್ತ್ ಇದೆಲ್ಲ ಬ- ಈಗ ಸ್ವಲ್ಪ ಚೇಂಜ್ ಮಾಡಿದ್ದಾರೆ.
ಅದು ವಿಡಿಯೋ ಕಟ್ ಮಾಡೇ ಕಟ್ ಮಾಡ್ತಾರೆ. ಭಾರಿ ಬುದ್ಧಿವಂತರು ನೀವು ಅಲ್ಲಿ ಮಾತಾಡೋದೆಲ್ಲ ಹಾಕಿದ್ರೆ ಮತ್ತೆ
ಫೋಟೋ, ಡೇಟ್ ಆಫ್ ಬರ್ತ್, O T P ಮೂರು.
ಮಾತಾಡೋದ್ ಬೇಡ, clear ಆಗ್ತದೆ.
ಆರಾಮ. ಬರ್ರಿ ರಜಣ, ಬರ್ರಿ, ಬಾ ಬಾರಣ ಅಣ್ಣ, ಜನ ಬಾ.
ಅದೇನ ಬರ್ರಿ ಜಯಣ್ಣ, ಬರ್ರಿ.
ಒಂದು ಮಾಡಕ್ಕೆ
ಅಣ್ಣ ಚೆನ್ನಾಗಿದೀಯ?
ಸತೀಶ್ ಅಣ್ಣ ಅಂತಲ್ಲ ಕಮಿಷನರು, ಅದ್ರಿಗೆ ಒಂದು ಮಾಡಕ್ಕೆ.
ಹೊಡ್ಕ ಫೋಟೋ.
ಹಂಗಲ್ಲ ಅವತ್ತೇ ಐತೆ, ಹಂಗಲ್ಲ ಅವತ್ತೇ ಐತೆ, ಹಂಗಲ್ಲ ಅವತ್ತೇ ಐತೆ.
ಒಂದು ಗುಂಡು ಇರ್ಬೇಕದು.
ತೋರ್ಸೋದು ನಂಗೆ.
ಬಿ ಜೆ ಪಿ ಸದಸ್ಯತ್ವದ ಸದಸ್ಯತ್ವ ಅಭಿಯಾನದ ಅಂಗವಾಗಿ ಇವತ್ತು ಚನ್ನಗಿರಿಯ ಒಂದು ಮತ್ತು ಎರಡನೇ ವಾರ್ಡ್ನಲ್ಲಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ನಮ್ಮ ಚನ್ನಗಿರಿ ಪಟ್ಟಣದ ಮತ್ತು ಸುತ್ತಮುತ್ತ ಗ್ರಾಮದ ಮುಖಂಡರುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಕನಿಷ್ಠ ಒಂದು ವಾರ್ಡಿಗೆ, ಒಂದು ಬೂತಿಗೆ ಮುನ್ನೂರು ಜನನ ನಾವು ಸದಸ್ಯತ್ವದಲ್ಲಿ ಭಾಗಿಯಾಗುವ ರೀತಿಯಲ್ಲಿ ನಾವೆಲ್ಲ ಹುರಿದುಂಬಿಸ್ತಾ ಇದ್ದೀವಿ. ಮುನ್ನೂರು ಜನ ಮೆಂಬರ್ಗಳನ್ನು ಕೂಡ ನಾವು ಮಾಡ್ತೀವಿ.
ಇವತ್ತಿಂದ ಚಾಲನೆ ಮಾಡ್ತದಂತ.
ಇಲ್ಲ, ಈಗಾಗಲೇ ನಾವು ಚಾಲನೆ ಕೊಟ್ಟು ಒಂದು ವಾರ ಆಯಿತು. ಈಗ ಈ ಟೌನಲ್ಲಿ ಇದನ್ನು ಸ್ವಲ್ಪ ವೇಗ ಕೊಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಇನ್ನು ಒಂದು ಮೂರ್ನಾಲ್ಕು ದಿವಸದಲ್ಲಿ ಚನ್ನಗಿರಿ ಟೌನಲ್ಲೇ ಸುಮಾರು ನಾಲ್ಕರಿಂದ ಐದು ಸಾವಿರ ಬಿ ಜೆ ಪಿ ಸದಸ್ಯರಾಗೋ ಎಲ್ಲ ಲಕ್ಷಣಗಳು ಇದ್ದಾವೆ.